ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ದೀರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬರ್ರಿ ಇವತ್ತಿನ ರುಟೀನ್ ಏನು ಹೆಂಗಿರುತ್ತೆ ಅನ್ನೋದು ನೋಡೋಣ. ಆಮೇಲೆ ಅದಕ್ಕಿಂತ ಮುಂಚೆ ನಾನೀಗ ಒಣ ಮೀನದ್ದು ಬಂಗಡ ಮೀನದ್ದು ಪಲ್ಯ ಮಾಡಾಕತ್ತೀನಿ. ಸೊ ಹಂಗೆ ಸಿಂಪಲ್ಲಾಗಿ ಒಂದು ರೆಸಿಪಿ ತೋರಿಸ್ತೇನೆ ಬರ್ರಿ ಫ್ರೆಂಡ್ಸ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ. ಇಲ್ಲಿ ನೋಡ್ರಿ, ನಾನು ಎಣ್ಣೆ ಕಾಯಕಂತಂದು ಇಟ್ಟಿದ್ದೆ. ಸೊ ಒಣ ಬಂಗಡ ಮೀನ ಇದು ಎಲ್ಲ ಹುರ್ಕೊಂಡಿದ್ದಾರೆ, ಇದು ಇದ್ರಾಗ ಹಾಕಿ ಸೊ ಹುರ್ಕೊಂಡು ಆಮೇಲೆ ಈಗ ತೆಗೆದಿಟ್ಟಿನಿ ನೋಡ್ರಿ. ಎಲ್ಲ ತೆಗೆದು ಹೊಲಸು ಎಲ್ಲ ಒಂದು ಕಡೆ ತೆಗ್ದೇನಿ ರೀ, ಒಂದು ಕಡೆ ಚಲೋ ಅದ. ಆಮೇಲೆ ಈ ಕಡೆ ಟಮಾಟಿ ಉಳ್ಳಾಗಡ್ಡಿನ ಒಂದು ಅರ್ಧ ಟಮಾಟಿ, ಆಮೇಲೆ ಎರಡು ಉಳ್ಳಾಗಡ್ಡಿ ಕಟ್ ಮಾಡಿ ಈಗ ಹಾಕ್ಕೊಳಕತ್ತೇನೆ ರೀ. ಇದು ನೋಡ್ರಿ ಉಳ್ಳಾಗಡ್ಡಿ ಟಮಾಟಿ ಇದ್ರಾಗ ಒಗ್ಗರಣೆಗೆ ಹಾಕ್ಕೊಂಡೆ. ಭಾಳ ಕಾದಿತ್ತು ಎಣ್ಣೆ, ಅದಕ್ಕೆ ಅದ್ರ ಸಂಬಂಧ ಮತ್ತು ಫೋನ್ ಕಡೆಲಿಟ್ಟು ಆಮೇಲೆ ಹಾಕೊಂಡೆ ರೀ. ಈಗ ಇದಕ್ಕೆ ಅರ್ಶಿನದ ಪುಡಿ ಉಪ್ಪು ಹಾಕ್ಕೊಂತೇನೆ ರೀ. ಅರ್ಶಿನದ ಪುಡಿ ಆಮ್ಯಾಗ ನಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಗ್ಯಾಸ್ ಸಿಲಿಂಡ್ರ್ ಆಗಾಗ ಬರ್ತೈತೆ ಏನ್ರಿ, ಭಾಳ ಸಣ್ಣ ಉರಿಯಾಗ ಬರಾಕತ್ತೈತಿ ಒಲಿನ. ಚಲೋತ್ನಂಗೆ ಮಿಕ್ಸ್ ಮಾಡ್ಕೊತೇನೆ ರೀ. ಇದು ನೋಡ್ರಿ ಚಲೋತ್ನಂಗೆ ಎಣ್ಣೆಯಾಗ ಫ್ರೈ ಆಗ್ಬೇಕ್ರಿ. ಇದಕ್ಕೇನು ಹಾಕಿಲ್ರಿ ನಾನು, ಕೊತ್ತಂಬರಿನ ಸ್ವಲ್ಪ ಐತೇನು ನೋಡ್ತೇನೆ ರೀ, ನೋಡಿ ಹಾಕ್ತೀನಿ. ಈಗ ಕೊತ್ತಂಬರಿನ ಹಾಕ್ಕೊಂಡೇನು ನೋಡ್ರಿ. ಈ ಚಲೋತ್ನಂಗೆ ಎಣ್ಣೆಯಾಗ ಫ್ರೈ ಆಗೈತಿ ಆಲ್ರೆಡಿ. ಈಗ ನಾನು ಇದಕ್ಕೆ ಕೆಂಪು ಖಾರ ಹಾಕ್ಕೊಂತೇನೆ ರೀ. ಕೆಂಪು ಖಾರ ಹಾಕ್ಕೊಂಡು ಬಳಕ ಒಂದು ಚಮಚ ಅಷ್ಟು, ನಾನು ಒಂದು ಚಮಚಗೂ ಕಮ್ಮಿನ ಹಾಕ್ಕೊಂಡೇನಿ ರೀ ಕೆಂಪು ಖಾರ. ಸೊ ಹಾಕ್ಕೊಂಡು ಬಳಕ ನಾನೀಗ ನೋಡ್ರಿ ಕೊತ್ತಂಬರಿ ಈ ಮೀನು ಐತಲ್ರಿ, ಮೀನ ಹಾಕ್ಕೊಂತೇನೆ ರೀ. ಮಸ್ತ್ ಆಕ್ಕೈತ್ರಿ ಅದು ಪಲ್ಯ, ಬರೀ ಎಣ್ಣೆಯಾಗ ಮಾಡ್ಕೋಬೇಕು, ಸಿಕ್ಕಾಪಟ್ಟೆ ಮಸ್ತ್ ಆಕ್ಕೈತಿ. ಈ ಒಣ ಮೀನದ ಪಲ್ಯ ಅಂತೂ ರೊಟ್ಟಿ ಒಳಗಂತೂ ಸಖತ್ ಕಾಂಬಿನೇಷನ್. ನಾವು ಇದು ಮುರಿನೂ ಬಹುದು. ನಾನು ಎರಡು ಹಾಕೇನಿ ರೀ, ಎರಡು ಇದು ಸುಟ್ಟಿದ್ದೆ ಅದನ್ನ. ಆದ್ರೆ ವಾಸನಿನ ಬಾಡ್ರಿ. ಸೊ ಈಗ ಮಿಕ್ಸ್ ಮಾಡ್ಕೊತೇನೆ. ಉಳ್ಳಾಗಡ್ಡಿ ಕಮ್ಮಿ ತಿಂತಾರೆ ಮನ್ಯಾಗ, ಅದ್ರ ಸಂಬಂಧ ನಾನು ಸ್ವಲ್ಪ ಉಳ್ಳಾಗಡ್ಡಿ ಕಮ್ಮಿನ ಹಾಕ್ಕೊಂಡೇನಿ ರೀ. ಮೀನ ಎರಡು.
ಈಗ ಇದು ಕ್ಲೋಸ್ ಮಾಡಿ ಇಡ್ತೇನೆ ರೀ. ಹಂಗೆ ಲೋ ಫ್ಲೇಮ್ದಾಗ ಚಲೋತ್ನಂಗೆ ಒಂದು ಸ್ವಲ್ಪ ಬೇಯಲಿ. ಯಾವ ಥರ ಎಣ್ಣೆ ಬಿಟ್ಕೊಂಡೈತೆ ನೋಡ್ರಿ. ಭಾಳ ಸಿಂಪಲ್ ಐತ್ರಿ. ಬರೀ ಉಳ್ಳಾಗಡ್ಡಿ ಟಮಾಟಿ ಹಾಕಿ ಇದ್ದಿದ್ರಾಗ ಮನ್ಯಾಗಿಂದ ಸಾಮಾನು ಹಾಕಿ ಐಟಮ್ಸ್ ಮಾಡ್ಬೋದು ರೀ. ಈಗ ನೋಡ್ರಿ ನಾನು ರೊಟ್ಟಿ ಮಾಡಾಕತ್ತೀನಿ. ರೊಟ್ಟಿ ಹಿಟ್ಟು ತೊಗೊಂಡೇನಿ, ಈ ಕಡೆ ಹಂಚು ತೊಗೊಂಡೇನಿ, ಆಮೇಲೆ ನೀರು ಕಾಯಕಿಟ್ಟೇನಿ. ಸೊ ಈಗ ರೊಟ್ಟಿ ಮಾಡ್ತೀನಿ ರೀ. ಈಗ ನೋಡ್ರಪ್ಪ ರೊಟ್ಟಿ ಹಿಟ್ಟು ಅಂತೂ ನಾದ್ಕೊಂಡು ಈಗ ರೊಟ್ಟಿ ಮಾಡಾಕತ್ತೇನೆ ರೀ. ಒಂದು ಹಿಡಿಯಷ್ಟು ಜೋಳದ ಹಿಟ್ಟು ತೊಗೊಂಡು ನಾನು ರೊಟ್ಟಿ ಮಾಡಾಕತ್ತೇನೆ ರೀ. ಸೊ ಇದು ಒಂದೇ ಕೈಲೇ ನಾನು ಇದು ರೊಟ್ಟಿನ ಹಾಕಾಕತ್ತೇನೆ ರೀ. ಯಾಕಂದ್ರೆ ಒಂದು ಕೈಯಾಗ ಫೋನ್ ಸಪೋರ್ಟ್ ಹಿಡ್ದಿದ್ದೇನೆ ರೀ. ಯಾಕಂದ್ರೆ ಫೋನ್ ಹಿಡ್ಕೊಳಕ್ಕೂ ಯಾರು ಇರ್ಲಾರ್ದಕ್ಕೆ ನಾನು ಒಂದು ಕೈಯಾಗ ಫೋನು ಒಂದು ಕೈಯಾಗ ರೊಟ್ಟಿದು ಮಾಡಾಕತ್ತಿದ್ದೆ ರೀ. ಸೊ ಅದ್ರಾಗ ಹೆಂಗೆಂಗೋ ತೋರ್ಸಾಕತ್ತೀನಿ. ಆಮೇಲೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹೆಂಗೆಂಗೋ ಅಂದ್ರೂ ಹಂಗಲ್ರಿ ಫ್ರೆಂಡ್ಸ, ಎಡಗೈಯಾಗ ಫೋನ್ ಹಿಡ್ಕೊಂಡೇನಿ, ಬಲಗೈಯಾಗ ರೊಟ್ಟಿ ಹಾಕಾಕತ್ತೀನಿ. ಸೊ ಹೆಂಗೆ ಆಗ್ತಾವ ಏನೋ ವೀಡಿಯೋ ಶೇಕ್ ಬರ್ತೈತೆ ಏನೋ ಅನ್ನಂಗೆ ಹೇಳ್ದೆ ರೀ. ಮತ್ತು ತಪ್ಪು ತಿಳ್ಕೊಬೇಡ್ರಿ. ಈಗ ನೋಡ್ರಪ್ಪ ಬಿಸಿ ಬಿಸಿ ರೊಟ್ಟಿ ಆಗತ್ತವು. ನಾನು ಇದ್ರಾಗ ಎರಡು ಥರದ ರೊಟ್ಟಿನೂ ಮಾಡಾಕತ್ತೀನಿ ರೀ. ಅಂದ್ರೆ ಖಡಕ್ ರೊಟ್ಟಿನೂ ಮಾಡಾಕತ್ತೇನೆ ರೀ, ಮೆತ್ತನೂ ರೊಟ್ಟಿನ. ಖಡಕ್ ಅಂದ್ರೆ ನಾನು ಖಡಕ್ ತಿಂತೇನೆ ರೀ ರೊಟ್ಟಿ ಯಾವಾಗಲೂ. ಸೊ ನಮ್ಮ ಮನೆಯವ್ರಿಗೆ ಒಂಚೂರು ಮೆತ್ತನೂ ಬೇಕು. ಆದರೂ ಮೆತ್ತನೂ ಅಂದ್ರೆ ಜಾಸ್ತಿ ಮೆತ್ತಗೆ ಇರಬಾರ್ದು ರೀ, ಅದ್ರಾಗ ಖಡಕ್ಕೂ ಇರ್ಬೇಕು, ಮೆತ್ತನೂ ಇರ್ಬೇಕು. ಅದ್ರ ಸಂಬಂಧ ಜಾಸ್ತಿ ಉಬ್ಬಿ ಬರಂಗಿಲ್ಲ ರೀ ರೊಟ್ಟಿ. ನಾ ಯಾವಾಗಲೂ ಮಾಡೋವಾಗೂ ಹಂಗೆ ಆಗತ್ತೆ. ಸೊ ಎಲ್ಲರೂ ಕೇಳ್ತಿರ್ಬೇಕು, ಏನು ರೀ ಎಷ್ಟು ಮಸ್ತ್ ಮಸ್ತ್ ಉಬ್ತಾವೆ ರೊಟ್ಟಿ, ನೀವೇನು ರೀ ಹಿಂಗೆ ಮಾಡಾಕತ್ತೀರ ಅಂತಂದು. ಬಟ್ ನಾನು ತೆಳ್ಳಗೆ ಮಾಡ್ತೇನೆ ರೀ ರೊಟ್ಟಿ ಯಾವಾಗಲೂ. ನಮ್ಗೆ ಅದ ರೂಢಿ ಐತಿ. ಈ ದಪ್ಪನೂ ತಿನ್ನಾಕೂ ನಮ್ಗೆ ಆಗಂಗಿಲ್ಲ ರೀ. ಅದನ್ನು ತಿನ್ನೋ ಹಂಗೂ ನಮ್ಗೆ ಇದು ಒಂಥರ ಅನಿಸ್ತೈತೆ ರೀ ಅದು ಬಾಯಾಗ. ಅದ್ರ ಸಂಬಂಧ ನಮ್ಗೇನು ರೂಢ ಐತಿ, ಯಾವಾಗಲೂ ತೆಳ್ಳನ ರೊಟ್ಟಿನ ತಿನ್ಬೇಕು. ಪಲ್ಯ ಎಲ್ಲ ಅನ್ನ ಸಾರು ಇದ್ರೆ ಸಖತ್ತಾಗಿ ಊಟ ಮಾಡ್ತೀವಿ ರೀ. ಅದ್ರ ಸಂಬಂಧ ಈಗ ನೋಡಿರಿ ರೊಟ್ಟಿ ಅಂತ ಮಾಡಾಕತ್ತೀನಿ. ಇಷ್ಟು ರೊಟ್ಟಿ ಮಾಡೋದಂತ್ರ ಭಾಳ ಹಗುರ ರೀ. ಯಾಕಂದ್ರೆ ಮೊದ್ಲಿನ ಹಂಗೆ ಬಡಿಯೋಂಗಿಲ್ಲ ಏನಿಲ್ಲ. ಸೊ ಆರಾಮಾಗಿ ನಾವು ಲಟ್ಟಿಸ್ಕೊಂಡು ಮಸ್ತಾಗಿ ರೊಟ್ಟಿ ಮಾಡೋದ್ರಿ. ಈಗಂತೂ ಮೊದ್ಲಿನ ಹಂಗೆ ಏನು ತ್ರಾಸು ಮಾಡ್ಕೊಳಂಗಿಲ್ಲ ಏನಿಲ್ಲ ರೀ. ಸೊ ಏನೋ ಈಸಿ ಇದು ಒಂದು ಯಾರೋ ಕಂಡು ಹಿಡ್ದಿದಾರ್ರಿಪ್ಪ, ಅವ್ರಿಗೆ ಒಂದು ಸಾಷ್ಟಾಂಗ ನಮಸ್ಕಾರ. ಯಾಕಂದ್ರೆ ಈಗ ಬಡ್ಯಾಕೆ ಹೋದ್ರೆ ಕೈ ಅಂತೂ ಸಿಕ್ಕಾಪಟ್ಟೆ ನೋಯ್ತಾವೆ ರೀ. ಬರೀ ಒಂದು ಸ್ವಲ್ಪ ತಟ್ಲಿ ಎಷ್ಟು ನೋವು ಆಗ್ತಾವೆ ರೀ. ಬಟ್ ಲಟ್ಟಿಸಾಕಂತ್ರು ಅಮೇಝಿಂಗ್ ಬಿಡ್ರಿ ಇದು ಲಟ್ಸೋದಂತ್ರ. ಸೊ ನಂಗಂತೂ ಸಖತ್ ಇಷ್ಟ. ಮಾಡಕ್ಕೆ ಕುಂದ್ರೋ ಮಟ್ಟ ಸ್ವಲ್ಪ ಬೇಜಾರು ಅನಿಸ್ತೈತೆ ರೀ. ಮಾಡಕ್ಕೆ ನಿಂತೆ ಯಾವತ್ತೂ ನಾನು ಬೇಜಾರು ಮಾಡ್ಕೊಳಂಗಿಲ್ಲ ರೊಟ್ಟಿ ಮಾಡಕ್ಕೆ. ಸೊ ಅಷ್ಟು ಫಾಸ್ಟ್ ಆಕ್ಕವ್ರಿ ರೊಟ್ಟಿ. ಈಗ ನೋಡಿರಿ ಇವು ಖಡಕನ ಆಗತ್ತವೆ. ನಾವು ಎಷ್ಟು ಅರ್ಬಿಲೆ ನಾವು ಒತ್ತಿಗಿದ್ರು ಅವೇನು ಉಬ್ಬಂಗಿಲ್ಲ ರೀ. ಯಾಕಂದ್ರೆ ಖಡಕ್ ರೊಟ್ಟಿ ಮಾಡಾಕತ್ತೇವೆ ಅಂದ್ರೆ ಖಡಕ ಆಕ್ಕವ್ರಿ ಅವು. ಅದ್ರ ಸಂಬಂಧ ಸೊ ನೋಡಿರಿ, ಒಂದು ಹಿಡಿಯಷ್ಟು ನಾನು ಹಿಟ್ಟು ತೊಗೊಂಡಿದ್ದೆ ರೀ. ಅದ್ರಾಗ ಎಷ್ಟು ಒಂದು 8ನ 10 ರೊಟ್ಟಿ ಆದವು ರೀ. ನಮ್ಗೆ ಎಷ್ಟು ಬೇಕು ಅಷ್ಟು ಇದನ್ನು ಮಾಡ್ಕೊಬೋದು ರೀ. ಯಾಕಂದ್ರೆ ನಾನು ಬಿಸಿ ಬಿಸಿ ಆವಾಗಿಂದ ಅವಾಗ ಮಾಡ್ಕೊಳಕತ್ತೀನಿ ರೀ. ಯಾಕಂದ್ರೆ ಇಬ್ರು ಅದೇವಿ ಮನ್ಯಾಗ, ಮತ್ತು ತಿನ್ನೋರು ಯಾರಿಲ್ಲ ಏನಿಲ್ಲ. ಎರಡು ಹೊತ್ತಂತೂ ಆಗೇ ಆಕ್ಕವ್ರಿ ನಮ್ಗೆ ಹೆಂಗಿದ್ರು. ಅದ್ರ ಸಂಬಂಧ ಅದ್ರಾಗ ಒಂದೊಂದು ಸಲ 4-5 ಮಾಡಿರ್ತೀನಿ, ಒಂದೊಂದು ಸಲ 6-7 ಮಾಡಿರ್ತೀನಿ. ನಂಗೆ ಎಷ್ಟು ಇದಾಕತ್ತೆ ಅಷ್ಟು ಮಾಡ್ತಿರ್ತೇನೆ ರೀ. ಆಮೇಲೆ ಅರ್ಜೆಂಟ್ ಇದ್ರಂತೂ ಅವ್ರಿಗಷ್ಟು ನಮ್ಮ ಮನೆಯವ್ರಿಗೆ ಅಷ್ಟು ಮಾಡಿ ನಾನು ಬಿಟ್ಟು ಬಿಡ್ತೇನೆ ರೀ. ಯಾಕಂದ್ರೆ ನಾನೇ ಇದ್ದಿದ್ದ ಏನಾರ ಒಂಚೂರು ಊಟ ಮಾಡ್ಕೊಂಡು ಬಿಟ್ಟು ಬಿಡ್ತೇನೆ ರೀ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರೆ ಇದು ಮಾಡುವಾಗಂತೂ ಭಾಳ ಹಗುರೈತ್ರಿ. ಒಬ್ಬೊಬ್ಬರು ಮಾಡ್ತಾರೆ, ಅದು ನೀರು ಕುದಿಯಾಕಿಟ್ಟು ಹಿಟ್ಟು ಅದ್ರಾಗ ಹಾಕಿ ಅದನ್ನು ಏನೋ ಕಟ್ಗೆಯಿಂದ ಸ್ವಲ್ಪ ಇದು ಮಾಡ್ತಾರೆ ರೀ, ಏನೇನೋ ಮಾಡ್ತಾರೆ. ಬಟ್ ಇದು ಹಂಗಿಲ್ಲ ರೀ, ಸೇಮ್ ಚಪಾತಿ ಹಿಟ್ಟು ನಾವು ಹೆಂಗೆ ಕಲಿಸ್ತೇವೆ ಹಂಗೆ ಕಲಿಸಿ ಮಾಡ್ಬೋದು ರೀ ಈ ರೊಟ್ಟಿನ. ಸ್ವಲ್ಪ ಬಿಸಿ ಮಾಡ್ಕೋಬೇಕು ರೀ. ಜಿಗಿಟು ಜಾಸ್ತಿ ಇದ್ರೆ ನಾವು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಸ್ವಲ್ಪ ಜಿಗಿಟು ಕಮ್ಮಿ ಇತ್ತಂದ್ರೆ ಸ್ವಲ್ಪ ಜಾಸ್ತಿ ನೀರು ಕುದಿಸಿ ಮಾಡ್ಕೊಂಡ್ರೆ ಮಸ್ತ್ ಆಕ್ಕವ್ರಿ ರೊಟ್ಟಿ. ಈಗ ನೋಡ್ರಿ ರೊಟ್ಟಿ ಒಂದು ನಾ ಎಷ್ಟು ಎಷ್ಟು ಮಸ್ತ್ ಮಾಡಿದ್ದೆ, ಬಟ್ ಅದು ನೀರು ಹಚ್ಚೋವಾಗ ಇದಾಗ್ಬಿಡುತ್ತೆ ರೀ. ಏನಾಗಂಗಿಲ್ಲ, ಯಾವಾಗಾರ ಒಂದು ಸಲ ಹರಿತಿರ್ತಾವೆ, ಒಂದು ಸಲ ಚಲೋ ಆಗ್ತಿರ್ತಾವೆ. ಹೆಂಗೋ ಹಾಗೂ ಹಿಂಗೂ ಮಾಡಿ ಒಂದು ಪಲ್ಯ ಮಾಡಿದೆ ರೀ. ಬಂಗಡ ಮೀನಿದ್ದು ಒಣದು ಬಂಗಡ ಮೀನಿದ್ದು ಪಲ್ಯ ಮಾಡಿ ಆಮೇಲೆ ಬಿಸಿ ರೊಟ್ಟಿ ಮಾಡಾಕಂತೆ ಸಖತ್ತಾಗಿ ಊಟ ಆಗತ್ತೆ ರೀ. ಯಾಕಂದ್ರೆ ಬಂಗಡ ಮೀನಿನ ಪಲ್ಯನೂ ಮಸ್ತ್ ಆಗ್ತೈತೆ ರೀ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ. ತಿನ್ನೋರಿದ್ರೆ ಟ್ರೈ ಮಾಡಿರಿ, ತಿನ್ಲಾರ್ದವ್ರು ಇರಲಿಲ್ಲ ಅಂದ್ರೆ ಟ್ರೈ ಮಾಡೋಕೆ ಹೋಗ್ಬೇಡ್ರಿ. ಸುಮ್ಮನೆ ನೀವು ತ್ರಾಸು ಮಾಡ್ಕೋಬೇಡ್ರಿ. ಮತ್ತು ನಮ್ಮನ್ನು ನೋಡಿ ನೀವು ಯಪ್ಪ ಏನು ತಿಂತಾರಪ್ಪೋ ಏನೋ ಅಂತಂದು ತಿಳ್ಕೊಬೇಡ್ರಿ. ಇದಂತ್ರ ಕಡೆ ರೊಟ್ಟಿ ನೋಡಿರಿ. ಯಾಕಂದ್ರೆ ರೊಟ್ಟಿ ಮಾಡೋದಾತು ನಂದು. ಇದಂತ್ರ ಫಾಸ್ಟನ್ನು ತೊಗೊಂಡಿಲ್ಲ ರೀ ನಾನು ವೀಡಿಯೋ. ಯಾಕಂದ್ರೆ ಫಾಸ್ಟ್ ತೊಗೊಂಡ್ರೆ ನಿಮಗೂ ಕೂಡ ಗೊತ್ತಾಗಂಗಿಲ್ಲ ಏನಿಲ್ಲ ಅಂತಂದು ನಾನು ಹೆಂಗೆ ವೀಡಿಯೋ ಮಾಡಿದ್ದೀನಿ ಹಾಗೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡಾಕತ್ತೇನೆ ರೀ. ಆಮೇಲೆ ನನ್ನ ವಿಡಿಯೋಸ್ ಎಲ್ಲ ಯಾರು ನೋಡಾಕತ್ತೀರಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನಿಮ್ಗಳ ಸಪೋರ್ಟಿಂದ ನಾನು ಮುಂದೆ ಬರ್ಬೇಕು ರೀ. ಇನ್ನೂ ಹೆಚ್ಚಿನದಾಗಿ ನಾನು ಮುಂದೆ ಬರ್ಬೇಕಂದ್ರೆ ನಿಮ್ಗಳ ಸಪೋರ್ಟ್ ಇದ್ರನ ನಾನು ಏನಾಯಿದ್ರು ನಂದು ಪ್ರತಿಫಲ ರೀ. ಪರಿಶ್ರಮ ಅಂತೂ ನಾನು ಪಟ್ಟೇ ಪಡ್ತೀನಿ. ಬಟ್ ಒಂಚೂರಾದರೂ ನಿಮ್ಮದು ಫಲ ಇದ್ರೆ ನನಗೂ ಎಷ್ಟೋ ಇದಾಗತ್ತೆ ರೀ. ಸೊ ನೋಡಿರಿ, ಈಗಂತೂ ನಾನು ಗ್ಯಾಸಿನ ಕಟ್ಟೆ ಎಲ್ಲ ಒರೆಸ್ಕೊಂಡೆ. ಈಗ ಒರೆಸ್ಕೊಂಡು ಇದೊಂದು ರೊಟ್ಟಿ ಮುಗೀತಂದ್ರೆ ನಂದು ಅಡ್ಗೆನೂ ಎಲ್ಲ ಆಗೈತೆ ರೀ. ಅನ್ನ ಸಾರು ಮಾಡಿದ್ದೆ, ಆಮೇಲೆ ಪಲ್ಯ ಅಂತೂ ನಿಮ್ಗೆ ರೆಸಿಪಿ ತೋರಿಸಿದ್ದೀನಿ. ಸೊ ಸಿಂಪಲ್ಲಾಗಿ ತೋರಿಸಿದ್ದೀನಿ ರೀ, ಅದು ಏನು ಪೂರ್ತಿ ತೋರಿಸಿಲ್ಲ, ಅಷ್ಟು ತೋರಿಸಿ ಆಮೇಲೆ ಇದಿಷ್ಟಂತ್ರ ನಂದು ಅಡುಗೆ ಆಯ್ತು ರೀ. ಬಿಸಿ ರೊಟ್ಟಿ ಆಗ್ಯಾವ. ಆಮೇಲೆ ಖಡಕ್ ಹಾಕಂತಂದು ನೋಡಿರಿ ಒಲೆ ಹಿಂದನೂ ಇಟ್ಟಿದ್ದೀನಿ. ಇದು ಏನು ಫೋನ್ ಒಂದು ಸೈಡ್ ಇಟ್ರಂತೂ ಸಿಕ್ಕಾಪಟ್ಟೆ ಶೇಕ್ ಆಗುತ್ತೆ ರೀ. ಯಾಕಂದ್ರೆ ಒಂದು ಕಡೆ ನಿಲ್ಲಂಗೆ ಇಲ್ರದೆ ಹೆಂಗೆ ಆಗತೈತೆ ನೋಡ್ರಪ್ಪ ಅದು. ನಿಮ್ಗೆ ನೋಡಾಕೂ ಬೇಜಾರು ಅನ್ನಿಸ್ಬೇಕು ರೀ, ಆ ಥರ ಆಗ್ಬಿಡ್ತೈತಿ ಇದು ವೀಡಿಯೋ ಮಾಡಕ್ಕೆ ಕುಂತಾಗ. ಸೊ ಏನು ಮಾಡಕ್ಕೆ ಬರಂಗಿಲ್ಲ ರೀ, ಹೆಂಗೆಂಗೋ ಅದ್ರಾಗ ವೀಡಿಯೋ ಮಾಡಾಕತ್ತೀನಿ. ಬಟ್ ಆದರೂ ನಂಗೆ ಏನೋ ಹೆಂಗೆ ಮಾಡ್ಬೇಕಪ್ಪ ಅಂತಂದು ಇದು ಚಿಂತೆ ಮಾಡಾಕತ್ತಿದ್ದೆ. ಬಟ್ ಪಟ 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 ಅಂತಂದು ರೊಟ್ಟಿ ಆದವು ರೀ. ಈಗ ಏನಾದ್ರು ಮಧ್ಯಾಹ್ನದ ಊಟ ಮಾಡ್ಬೇಕು ರೀ ಫ್ರೆಂಡ್ಸ. ಎಲ್ರದ್ದು ಊಟ ಆಗಿದೆ ಅಂತ ಅನ್ಕೊಳಕತ್ತೇನೆ ರೀ. ನಾನು ಕೂಡ ಊಟ ಮಾಡ್ತೀನಿ ರೀ ಈಗ. ಸೊ ಬರ್ರಿ ಫ್ರೆಂಡ್ಸ, ಎಲ್ಲರೂ ಊಟ ಮಾಡಣ್ರಿ. ಮತ್ತು ನೋಡಿರಿ, ಇವತ್ತಿನ ನನ್ನ ಬ್ಲಾಗ್ ಇಷ್ಟ ಆಗಿದ್ರೆ please like and share, comment, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹೊಸದಾಗೆಲ್ಲ ಯಾರು ನನ್ನ ಚಾನಲ್ ನೋಡಾಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.